ಕಾರ್ಯಕ್ರಮ Shri B P Sheni K U W J ರಾಜ್ಯ ಸಮಿತಿ ನೀಡುವ ದತ್ತಿನಿಧಿ ಪ್ರಶಸ್ತಿ. ಇದು ಕೊನೆಯ ಸನ್ಮಾನ. ದಯವಿಟ್ಟು ಜೋರು ಚಪ್ಪಾಳೆ ಕೊಡಿ.
ಒಂದು ಕಾಲದ ಕಾಸರಗೋಡಿನ ಕನ್ನಡ ಪತ್ರಿಕಾ ರಂಗದ ದೊಡ್ಡ ಹೆಸರು.
ಸನ್ಮಾನ ಪೀಠದಲ್ಲಿ ಶ್ರೀಯುತ ಬಿ ಪಿ ಶೇಣಿ.
ಅಚ್ಚುಮೊಳೆಯಲ್ಲಿ ಪತ್ರಿಕೆಗಳು ಪ್ರಕಟವಾಗುವ ಕಾಲದಲ್ಲಿ ಪ್ರತಿಸೂರ್ಯ ಎಂಬ ಕಾಸರಗೋಡಿನಿಂದ ಪ್ರಕಟವಾಗುವ ಪತ್ರಿಕೆಯ ಉಪಸಂಪಾದಕರಾಗಿ ಎಂಟು ವರ್ಷಗಳ ಕಾಲ ಸೇವೆ ಸಲ್ಲಿಸಿದ ಕೀರ್ತಿ ಇವರಿಗೆ. ಮುಂದೆ ಕಾಸರಗೋಡಿನ ಕಾರವಲ್ ಕನ್ನಡ ದೈನಿಕ ಪತ್ರಿಕೆಯಲ್ಲಿ ಸುಮಾರು ಇಪ್ಪತ್ತು ವರ್ಷಗಳ ಕಾಲ ಸುದ್ದಿ ಸಂಪಾದಕರಾಗಿ, ಉಪಸಂಪಾದಕರಾಗಿ ಸೇವೆ ಸಲ್ಲಿಸಿದರು. ಕಾರವಲ್ನ ಕನ್ನಡ ಸಂಚಿಕೆಯ ಆರಂಭಿಕ ಸಂಪಾದಕರಿವರು. ಇವರ ಇತರ ಸೇವೆಗಳ ಬಗ್ಗೆ ಕಣ್ಣು ಹೊರಳಿಸಿದಾಗ ಸುದೀರ್ಘ ಹದಿನೈದು ವರ್ಷಗಳ ಕಾಲ ಪೆರ್ಲಾ ಸೇವಾ ಸಹಕಾರಿ ಬ್ಯಾಂಕಿನಲ್ಲಿ ನಿರ್ದೇಶಕರು, ತುಳುಕೂಟ ಕಾಸರಗೋಡು ಜಿಲ್ಲಾ ಸಮಿತಿಯ ಪ್ರಧಾನ ಕಾರ್ಯದರ್ಶಿ, ಅಖಿಲ ಭಾರತ ತುಳು ಒಕ್ಕೂಟದ ಕಾರ್ಯದರ್ಶಿ, ಶೇಣಿ ಶ್ರೀ ಶಾರದಾಂಬ ಪ್ರೌಢಶಾಲೆಯಲ್ಲಿ ನಾಲ್ಕು ಬಾರಿ ರಕ್ಷಕ ಶಿಕ್ಷಕ ಸಂಘದ ಅಧ್ಯಕ್ಷ, ಕಾಟುಕುಕ್ಕೆ ಶ್ರೀ ಸುಬ್ರಹ್ಮಣ್ಯೇಶ್ವರ ಹೈಯರ್ ಸೆಕೆಂಡರಿ ಶಾಲೆಯಲ್ಲಿ ಒಂದು ವರ್ಷ ಹಾಗೂ ಮಂಗಳೂರು ಯೂನಿವರ್ಸಿಟಿ ಕಾಲೇಜಿನಲ್ಲಿ ಒಂದು ವರ್ಷ ಶಿಕ್ಷಕ ರಕ್ಷಕ ಸಂಘದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ. ಕಳೆದೆರಡು ವರ್ಷಗಳಿಂದ ಬ್ರಹ್ಮಶ್ರೀ ನಾರಾಯಣಗುರು ಬಿಲ್ಲವ ಸಂಘ ಪೆರ್ಲಾ ಇದರ ಅಧ್ಯಕ್ಷರು. ಕಳೆದ ಎಂಟು ವರ್ಷಗಳಿಂದ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆಯ ಪೆರ್ಲಾ ವಲಯ ಅಧ್ಯಕ್ಷರು. ಸದ್ಯ ಕ್ಲಬ್ ಹೌಸ್ ಸಾಮಾಜಿಕ ಜಾಲತಾಣದಲ್ಲಿ ಸಮನ್ವಯ ವಾಹಿನಿಯ ಅಡ್ಮಿನ್. ಇದರಲ್ಲಿ ಆರುನೂರರಷ್ಟು ಕಾರ್ಯಕ್ರಮ ನೀಡಿದ ಹೆಗ್ಗಳಿಕೆ. ವಿವಿಧ ಪತ್ರಿಕೆಗಳಲ್ಲಿ ಎರಡು ಸಾವಿರಕ್ಕೂ ಮಿಕ್ಕಿ ಲೇಖನಗಳು ಪ್ರಕಟ. ಆಕಾಶವಾಣಿಯಲ್ಲಿ ಭಾಷಣ ಮಾಡಿದವರು. ಕಾಸರಗೋಡಿನ ಕನ್ನಡ ಪತ್ರಕರ್ತರನ್ನು ಸಂಘಟನಾತ್ಮಕವಾಗಿ ಬೆಳೆಸುವಲ್ಲಿ ಮುಂಚೂಣಿಯಲ್ಲಿ ದುಡಿದು ಕನ್ನಡ ಪತ್ರಕರ್ತರ ಸಂಘವನ್ನು ತೊಂಬತ್ತರ ದಶಕದಲ್ಲಿ ಕಟ್ಟಿ ಬೆಳೆಸಿದವರು. ಇದೀಗ ವೃತ್ತಿಯಲ್ಲಿ ಕೃಷಿಕರು. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯ ಸಮಿತಿ ಕೊಡಮಾಡುವ ದತ್ತಿನಿಧಿ ಪ್ರಶಸ್ತಿಯನ್ನು ತಮಗಿದು ಗೌರವಪೂರ್ವಕವಾಗಿ ಸಮರ್ಪಿಸುತ್ತಿದ್ದೇವೆ.
ಇವರಲ್ಲಿ.